ಇವತ್ತು ಪ್ರತಿಯೊಬ್ಬರ ಕನಸು ಒಂದು ಸುಂದರವಾದ ಮನೆ ಕಟ್ಟಬೇಕು ಅಂತ. ಮನೆ ಸದೃಢವಾಗಿ ಸುಂದರವಾಗಿ ಕಾಣಬೇಕು ಅಂದ್ರೆ ಇಂಟೀರಿಯರ್ ಡಿಸೈನ್ ಇರಲೇಬೇಕು ಅಲ್ವೇ? ಅಂತಹ ಇಂಟೀರಿಯರ್ ಪ್ರಾಡಕ್ಟ್ಸ್ಗಳನ್ನ ಕ್ವಾಲಿಟಿ ಜೊತೆಗೆ ನೀಡುತ್ತಾ ಬಂದಿರುವ ಹೆಗ್ಗಳಿಕೆಯ ಸಂಸ್ಥೆಯಾಗಿ ಬೆಳೆಯುತ್ತಿದೆ ಆಕ್ಷನ್ ಟೆಸಾ.
ನನ್ನ ಹೆಸರು ವಿನೋದ್ ಕುಮಾರ್ ಅಂತೇಳಿ. ನಾನು ನಾರ್ತ್ ಕರ್ನಾಟಕ ಪ್ಲಸ್ ಗೋವಾ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಫಿಫ್ಟೀನ್ ಇಯರ್ಸಿಂದ ಈ ಕಂಪ್ನಿ ಇದ್ದೀನಿ ಸರ್.
ಆಕ್ಷನ್ ಟೆಸಾ ಮೀಟಪ್ ಕಾರ್ಯಕ್ರಮವನ್ನು ಬೆಂಗಳೂರಿನ ನಾಗರಬಾವಿ ಸಮೀಪದ ಸಾಗರ್ ಗಾರ್ಡನ್ ಹೋಟೆಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಇಂಟೀರಿಯರ್ ಪ್ರಾಡಕ್ಟ್ಸ್ಗಳನ್ನು ಬಳಸಿ ಮನೆಯನ್ನು ಚಂದಗೊಳಿಸುವ ಕಾರ್ಪೆಂಟರ್ಸ್ಗಳು ಆಗಮಿಸಿದರು.
एक बार आप यूज करके देखिए, अच्छा लगेगा तो एनी टाइम बार बार आप लोग यूज करेंगे।
TESA Salam ಮೀಟಪ್ ಕಾರ್ಯಕ್ರಮದಲ್ಲಿ ಪ್ರಾಡಕ್ಟ್ಗಳ ಕುರಿತು ಸಾಕಷ್ಟು ಮಾಹಿತಿಯನ್ನು ಈ ಕಾರ್ಯಕ್ರಮದಲ್ಲಿ ತಿಳಿಸಿಕೊಟ್ರು. ಬಂದಂತಹ ಕಾರ್ಪೆಂಟರ್ಸ್ಗಳಿಗೆ ಲಕ್ಕಿ ಡ್ರಾ ಕೂಪನ್ ಮೂಲಕ ಅತ್ಯಾಕರ್ಷಕ ಬಹುಮಾನವನ್ನು ವಿತರಿಸಿದರು. ಅಷ್ಟೇ ಅಲ್ಲದೆ ಕಾರ್ಯಕ್ರಮದ ಕೊನೆಯಲ್ಲಿ ಡಿನ್ನರ್ ಕೂಡ ಅರೇಂಜ್ ಮಾಡಲಾಯಿತು. ಈ ಕಾರ್ಯಕ್ರಮದ ಕುರಿತಾದ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ನೋಡಿ.
As a branch in-charge और मेरा साथ है flooring incharge Mister Srinivas sir, please come.
ಇದು ಒಂದು ಕಾರ್ಯಕ್ರಮ ಅಂತ ತಿಳ್ಕೊಬೇಡಿ, ಇದು ನಮ್ಮ ಒಂದು family function. First and the foremost, a big salaam to our carpenters.
ತುಂಬ ಧನ್ಯವಾದಗಳು ಬಂದಿರೋದಕ್ಕೆ.
TESA Salam ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, Carpenter Day September twenty fourth ನಾವು ಈ ಅಭಿಯಾನ ಮಾಡಿದೀವಿ. ಕಂಪ್ನಿ ಸೈಡ್ ಇಂದ ಎಲ್ಲರಿಗೂ ಇನ್ನೊಂದ್ಸರಿ ನಮ್ಮ ಕಡೆಯಿಂದ ಟೆಸಾ ಸಲಾಂ ಸರ್.
आपका हुनर है सबसे महान, टेसा सलाम।
हम लोग का जितना भी प्रोडक्ट का वैरायटीज है, सब एनवायरमेंटल फ्रेंडली है। कोई आई इचिंग नहीं होता है, कुछ हार्मफुल प्रोडक्ट से हम बनाते नहीं है, एकदम नेचुरल वाला है। सब यूकलिप्टस पेड़ से बनाते हैं, जो कि हम लोग कनाडा में बोलते हैं कि नीलगिरी।
ಇದೆಲ್ಲ ವುಡ್ ಬೇಸ್ ಪಾರ್ಟಿಕಲ್ ಬೋರ್ಡ್ ಬರ್ತದೆ ಸರ್. ಕಬ್ಬಿನ ವೇಸ್ಟಿಂದನೂ ಬೋರ್ಡ್ ಮಾಡ್ತಾರೆ, ಬಟ್ ಅದೆಲ್ಲ ಸ್ಟ್ರೆಂತ್ ಇರಲ್ಲ. ಇದೆಲ್ಲ ನೀಲಗಿರಿ ಮರದಿಂದ ಮಾಡಿದ್ದಾರೆ ಎಲ್ಲನೂ.
ಒಂದು ಮನೆಯೊಳಗೆ ಒಂದು ಇಂಟೀರಿಯರ್ ಪ್ರಾಡಕ್ಟ್ಸ್ ಬೇಕಾದಲ್ಲಿ ಏನೇನು ಸ್ಟಾರ್ಟಿಂಗಿಂದ ಎಂಡ್ವರೆಗೆ ಏನು ಬೇಕು ನಿಮಗೆ, ಅದು ಆಕ್ಷನ್ ಟೆಸಾ ಕೊಡುತ್ತೆ. ಫಸ್ಟ್ ಇಂಡಿಯನ್ ಕಂಪ್ನಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದಂಥ ಫ್ಲೋರಿಂಗು ಆಕ್ಷನ್ ಟೆಸಾ ಕಂಪ್ನಿ ಅಂತ ಹೇಳ್ಬೋದು. ನಮ್ಮ ಫ್ಯಾಕ್ಟ್ರಿ ಇರೋದು ನಿಮಗೆ ಗೊತ್ತಿರ್ಬೋದು, ಉತ್ತರಾಖಂಡ್ ರಾಜ ಉತ್ತರಾಖಂಡ್ ಸಿತಾರ್ಗಂಜದಲ್ಲಿ. ಟೋಟಲ್ ಒನ್ ಫಿಫ್ಟಿ ಏಕರ್ಸ್ ಲ್ಯಾಂಡ್ನಲ್ಲಿ ಟೋಟಲ್ ಏಯ್ಟ್ ಫ್ಯಾಕ್ಟ್ರಿ. ಏಯ್ಟ್ ಫ್ಯಾಕ್ಟ್ರಿಯಲ್ಲಿ ಏನಂದ್ರೆ ಪ್ರಾಡಕ್ಟ್ ಇದೆ ನಮ್ಮದು.
M D F, H D H M R, Boilo, U V, acrylic, ornament, flooring, embossed ಸೇರಿ ಟೋಟಲ್ ಎಂಟು ಪ್ರಾಡಕ್ಟ್ಸ್ ಇದೆ. ಎಂಟು ಪ್ರಾಡಕ್ಟ್ ನಿಮಗೆ ಒಂದೇ ಕಂಪೌಂಡಲ್ಲಿ ಒನ್ ಫಿಫ್ಟಿ ಏಕರ್ಸ್ ಲ್ಯಾಂಡ್ ಒಳಗಡೆ ಒಂದೇ ಲಾರಿಯಲ್ಲಿ ನಾವು ಇಲ್ಲಿ ಕಳಿಸ್ತಾ ಇದ್ದೀವಿ. Starting one point nine M M thickness ಇಂದ up to forty five M thickness ವರೆಗೂ ಪ್ರೊಡಕ್ಷನ್ ಮಾಡುವಂಥ ಕೆಪಾಸಿಟಿ ಇರುವಂಥ machine Simplichem, German based company. Twelve headed sanding machine use ಮಾಡ್ತೀವಿ. ಸಪೋಸ್ ನಮಗೆ ಟ್ವೆಲ್ ಸಿಕ್ಸ್ಟೀನ್ ಎಮ್ ಎಮ್ ಬೇಕಂದ್ರೆ ಪ್ರೊಡಕ್ಷನ್ ಏಯ್ಟೀನ್ ಎಮ್ ಎಮ್ ಆದರೂ ಸಿಕ್ಸ್ಟೀನ್ ಎಮ್ ಆದರೂ ಸಿಕ್ಸ್ಟೀನ್ ಎಮ್ ಎಮ್ ಎಕ್ಸಾಕ್ಟ್ ಸ್ಯಾಂಡಿಂಗ್ ಕೊಡ್ತೀವಿ ಟ್ವೆಲ್ ಎಮ್ ಎಮ್ ಸ್ಯಾಂಡಿಂಗ್ ಮಷೀನಿಂದ. ಸಿಕ್ಸ್ಟೀನ್ ಎಮ್ ಎಮ್ ಅಂದರೆ ಸಿಕ್ಸ್ಟೀನ್ ಎಮ್ ಎಮ್ ಇರುತ್ತೆ. ವಾಟರ್ ಪ್ರೂಫ್ ಫಸ್ಟ್ ಕಂಪನಿ ಕೊಟ್ಟಿರೋದು ನಮ್ಮದು ಬಾಯ್ಲೋ. ಫಸ್ಟ್ ಲಾಂಚ್ ಮಾಡಿದ್ವಿ ವಾಟರ್ ಪ್ರೂಫ್ ಅಂತ, ಟರ್ಮೈಟ್ ಪ್ರೂಫ್ ಅಂತ ಲಾಂಚ್ ಮಾಡಿದ್ದಾರೆ ಬಾಯ್ಲೋದಲ್ಲಿ. ಬೋರರ್ ಪ್ರೂಫ್ ಯಾವುದೇ ಕಂಪ್ನಿಗೆ ಚಾನ್ಸ್ ಇಲ್ಲ ಕೊಡಲಿಕ್ಕೆ.
आपका ठंडा हो या गर्म हो गया, बाहर हीट है, बारिश हो रहा है, क्लाइमेट वेरिएशन नहीं होता वुडन फ्लोरिंग में।
ಸರ್, ತಮ್ಮ ಸಂಸ್ಥೆಯ ಕುರಿತು ಕಿರುಪರಿಚಯ ಮಾಡಿಕೊಡಿ. ಜೊತೆಯಲ್ಲಿ ಇವತ್ತಿನ ಏನು ಕಾರ್ಯಕ್ರಮದ ಮುಖ್ಯ ಧ್ಯೇಯೋದ್ದೇಶ ತಿಳಿಸ್ಕೊಡಿ.
ಸರ್, ಇದು ಬಂದು ಆಕ್ಷನ್ ಟೆಸಾ ಕಂಪ್ನಿಯಿಂದ ನಾವು ಹಮ್ಮಿಕೊಂಡಿರೋ ಒಂದು ಕಾರ್ಯಕ್ರಮ. ಆಕ್ಷನ್ ಟೆಸಾ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, Balaji action product, action shoe, it's same company. ನಾವು ಇಂಟೀರಿಯರ್ ಪ್ರಾಡಕ್ಟ್ಸ್ನ ಲಾಂಚ್ ಮಾಡಿದ್ದೀವಿ. ನನ್ನ ಹೆಸರು ಬಂದು ಯೋಗೇಶ್ ಅಂತ. ನಾನು ಕರ್ನಾಟಕ ಮತ್ತು ಗೋವಾದ ಇನ್ಚಾರ್ಜ್ ಆಗಿ ಪ್ಯಾನಲ್ ಡಿವಿಷನ್ ನೋಡ್ತಿದ್ದೆ. ಹಾಗೆ ನಮ್ಮ ಶ್ರೀನಿವಾಸ್ ಸರ್ ಇದ್ದಾರೆ, ಇವರು ಬಂದು ಫ್ಲೋರಿಂಗ್ ಡಿವಿಷನ್ ನೋಡ್ತಿದ್ದಾರೆ. ನರಸಿಂಹ ಅಂತ ನಮ್ಮ Bangalore ಇದ್ದಾರೆ. ಹಾಗೆ ವಿನೋದ್ ಅಂತ ಹುಬ್ಳಿಯಿಂದ ನೋಡ್ತಾರೆ. ಇವರು ನಮ್ಮ ಶಂಕರ್ ಟಿಂಬರ್ ಡಿಪೋ ಇಂದ ಡಿಸ್ಟ್ರಿಬ್ಯೂಟರ್ ಮಿಸ್ಟರ್ ಸುರೇಶ್ ಪಟೇಲ್ ಅವ್ರ ಇನ್ಚಾರ್ಜ್ ಇವತ್ತು ನಡೀತಾ ಇದೆ. ಅದಾಗೆ ಇವ್ರು ಬಂದು ಕಾಶಿ ಫ್ಲೋರಿಂಗ್ ಅವ್ರು ನೋಡ್ತಾರೆ. ಆಮೇಲೆ ರತುಲ್ ದಾಸ್ ಅಂತ ನಮ್ಮ Bangalore, ಅದೇ ರೀತಿ ಶಿವಕುಮಾರ್ ಅಂತ ಇದ್ದಾರೆ. ಸೊ ಇನ್ನೂ ಟೀಮ್ ಇದೆ, ಹೊರಗಡೆ ಇದೆ. ಟೋಟಲ್ ನಮ್ದು fourteen members total Karnataka members ಇದೆ. ಸೊ ಇದರದ್ದ ನಾವು ಇಲ್ಲಿ ಏನ್ ಮಾಡ್ತಿದ್ವಿ, ಎಲ್ಲರೂ ಒಂದೊಂದು ಪ್ರಾಡಕ್ಟ್ನ ಎಕ್ಸ್ಪ್ಲೇನ್ ಮಾಡಿ ಇದು ಮಾಡ್ತೀವಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಾವು ಟೆಸಾ ಸಲಾಮ್ ಅಂತ ಪ್ರೋಗ್ರಾಮ್ ಕೊಟ್ಟಿದ್ದೀವಿ. ಆ ಟೆಸಾ ಸಲಾಮ್ನ ನಾವು ಎಲ್ಲರಿಗೂ ಇದೇ ರೀತಿ ಆಪ್ಷನ್ ಮಾಡಿ ಆಮೇಲೆ ನಾವು ವಿಡಿಯೋ ಕಂಪಲ್ಸರಿ ನಮ್ದೊಂದು ವಿಡಿಯೋ ಇದೆ, ಅವ್ರಿಗೆ ಡೆಡಿಕೇಟ್ ಮಾಡ್ತೀವಿ. ಆ ವಿಡಿಯೋನ, ಆ ವಿಡಿಯೋನ ಡೆಡಿಕೇಟ್ ಮಾಡ್ತೀವಿ ಸರ್.
ಇನ್ನೊಂದು ಪ್ರಶ್ನೆ ಸರ್, ಮುಖ್ಯವಾದ ಪ್ರಶ್ನೆ, ತಮ್ಮ ಪ್ರಾಡಕ್ಟ್ನ ಯಾಕೆ ಯೂಸ್ ಮಾಡಬೇಕು? ಬೇರೆ ಬೇರೆ ಪ್ರಾಡಕ್ಟ್ ಇದೆ, ನಿಮ್ಮ ಪ್ರಾಡಕ್ಟ್ನ ವಿಶೇಷತೆಯನ್ನು ತಿಳಿಸ್ಕೊಡಿ.
ಖಂಡಿತ ನಾವೊಂದು ಪ್ರಾಡಕ್ಟ್ನ ಲಾಂಚ್ ಮಾಡುವಾಗ, ಯಾವುದೇ ಪ್ರಾಡಕ್ಟ್ ಆಕ್ಷನ್ ಟೆಸಾ ಕಂಪ್ನಿಯ ಯಾವುದೇ ಪ್ರಾಡಕ್ಟ್ ಲಾಂಚ್ ಮಾಡುವಾಗ ಅದ್ರ ಆರ್ ಎನ್ ಡಿ ಒಂದು two years R N D ನಡೆಯುತ್ತೆ. ಯಾವ ರೀತಿ ಪ್ರಾಡಕ್ಟ್ನ ಕ್ವಾಲಿಟಿ ಕೊಡಬೇಕು, ಆರ್ ಎನ್ ಡಿ ನಂತರ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ನಂತರ ನಾವು ಅದನ್ನ ಮಾರ್ಕೆಟ್ ತರ್ತೀವಿ. ಸೊ ಅದೇ ರೀತಿ ಒಂದು H D H M R ಅಂತ ತಂದಿದ್ವಿ, ಬೈಲೋ ಅಂತ ತಂದಿದ್ವಿ, ಫಸ್ಟ್ ಕಂಪ್ನಿ ಫ್ಲೋರಿಂಗ್ ಮಾಡಿದ್ವಿ. ಇದೆಲ್ಲ ಬಂದು ನಿಮಗೆ ಕ್ವಾಲಿಟಿ ವೈಸ್ ಯಾವುದೇ ಡೆನ್ಸಿಟಿ ವೈಸ್ ಇರಲಿ, ಥಿಕ್ನೆಸ್ ವೇರಿಯೇಷನ್ ಇರಲಿ, ಇವನ್ ಯಾವುದೇ ರೀತಿ ಬರಲ್ಲ, ಡೆನ್ಸಿಟಿ ನಿಮ್ಗೆ ಎಷ್ಟು ಕೊಡ್ಬೇಕು ಅಷ್ಟೇ ಕೊಡ್ತೀವಿ, ಕ್ಯಾಲಿಬರ್ ಥಿಕ್ನೆಸ್ ಕೊಡ್ತೀವಿ. ಎಕ್ಸಾಕ್ಟ್ ಕಾರ್ಪೆಂಟ್ರ್ ನಮ್ಮ ಮನೆಗಳಿಗೆ ಏನು ಬೇಕು ಆ ಪ್ರಾಡಕ್ಟ್ ಅವ್ರು ಕೊಡ್ತೀವಿ. ನಮ್ಮ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಅವ್ರ ಗುಡ್ will ಯಾವ ರೀತಿ ಇರುತ್ತೆ, ಆಮೇಲೆ ಕಾಸ್ಟ್ ಮಿನಿಮೈಸ್ ಹೆಂಗ್ ಮಾಡ್ತೀವಿ. H D H M R ಅಂತ ಒಂದು ಮಾಡಿದ್ವಿ. H D H M R patent ನಿಮ್ಗೆಲ್ಲ ಗೊತ್ತಿರ್ಬೋದು, ಅವ್ರು ಯೂಸ್ ಮಾಡ್ತಾ ಇದ್ದಾರೆ. ಸೊ ನಾವು ಯಾವುದೇ ಪ್ರಾಡಕ್ಟ್ನ ಲಾಂಚ್ ಮಾಡುವಾಗ ಆರ್ ಎನ್ ಡಿ ಮಾಡೇ ತರ್ತೀವಿ. ಇದು ಆಕ್ಷನ್ ಟೆಸಾ ಕಂಪ್ನಿದ ಒಂದು ಮೇನ್ ಒಂದು ಥೀಮ್ ಇರ್ಬೋದು. ಸೊ ಅಲ್ಟಿಮೇಟ್ಲಿ ನಾವು ಕಸ್ಟಮರ್ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡ್ಬೇಕಂತ ಕೊಡ್ತಾ ಇದ್ದೀವಿ.
ಇನ್ನು ರಾಜ್ಯದಲ್ಲಿ ಎಲ್ಲೆಲ್ಲ ನಿಮ್ಮ ಪ್ರಾಡಕ್ಟ್ ಇದೆ, ಎಲ್ಲೆಲ್ಲ ಇದೆ ಅದ್ರ ಬಗ್ಗೆ.
ಸರ್, ಆಲ್ ಓವರ್ ಇಂಡಿಯಾ ನಮ್ಮದು ಡಿಸ್ಟ್ರಿಬ್ಯೂಟರ್ ವೈಸ್ ಇದ್ರೆ ಆಲ್ ಓವರ್ ಇಂಡಿಯಾ ನಿಮ್ಗೆ ಸಪ್ಲೈ ಸಿಗುತ್ತೆ. ಯಾವುದೇ ಕಾರ್ಪೆಂಟರ್, ಇಲ್ಲಿ ಕಾರ್ಪೆಂಟರ್ ಸಪೋಸ್ ಈಗ ರಾಜಸ್ಥಾನ ಹೋಗಿ ಮಾಡ್ಬೇಕಂದ್ರೆ ಅಥವಾ ಕೋಲ್ಕತ್ತಾ ಮಾಡಿದ್ರೆ ಅಲ್ಲಿ ಡಿಸ್ಟ್ರಿಬ್ಯೂಟರ್ ನಂಬರ್ ಕೊಡ್ತೀವಿ. ಎಲ್ಲ ಕಡೆ ಸಿಗುತ್ತೆ all over India by and ನೀನು ಔಟ್ಸೈಡ್ the ಕಂಟ್ರಿನೂ ನಮ್ಮದು ನೆಟ್ವರ್ಕ್ ಇದೆ. ಔಟ್ಸೈಡ್ the ಕಂಟ್ರಿನೂ ಇಲ್ಲಿಂದ ಸಪ್ಲೈ ಆಗುತ್ತೆ. ಇ ಒನ್ ಬೋರ್ಡ್ ಆಗಲಿ, ಇ ಜೀರೋ ಬೋರ್ಡ್ ಆಗಲಿ, ಅವ್ರಿಗೆ ರಿಕ್ವೈರ್ಮೆಂಟ್ ಇದ್ದರೆ ಇಲ್ಲಿಂದ ನಮ್ಮ ಪ್ರಾಡಕ್ಟಿಂದ ಅಲ್ಲಿ ಹೋಗುತ್ತೆ. ಎಲ್ಲ ಕಡೆ ಆಲ್ ಓವರ್ ಕಂಟ್ರಿಯಲ್ಲಿ ಇದೆ. ಆಮೇಲೆ ಇಂಡಿಯಾದಲ್ಲಿ ನಿಮಗೆ ಎಲ್ಲಿ ಒಂದು ತಾಲೂಕಾ ವೈಸ್ ವೈಸ್ ನಿಮ್ಗೆ ಮಟೀರಿಯಲ್ ಸಿಗುತ್ತೆ.
ಎಸ್, ಇನ್ನು ಕಡೆದಾಗಿ ಸರ್, ನಿಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಸರ್, ಖಂಡಿತ ಆಕ್ಷನ್ ಟೆಸ ಒಂದು ಪ್ರಾಡಕ್ಟ್ ಏನು ಲಾಂಚ್ ಮಾಡುತ್ತೋ ಆ ಪ್ರಾಡಕ್ಟ್ ನಿಮಗೆ ಏನಂದ್ರೆ ಕ್ವಾಲಿಟಿ ವೈಸ್ ನೋಡಿ ತಗೊಳ್ಳಿ. ಬೇರೆ ಪ್ರಾಡಕ್ಟ್ಸ್ ಇರುತ್ತೆ, ಸೇಮ್ ಕಂಪ್ನಿದು ಇರುತ್ತೆ, ಸೇಮ್ ಪ್ರಾಡಕ್ಟ್ ಇರುತ್ತೆ. ಬಟ್ ನಮ್ಮ ಕಂಪ್ನಿ ಪ್ರಾಡಕ್ಟ್ನ ನೀವು ಒಂದು ಯೂಸ್ ಮಾಡಿದಾಗ ಅದರಲ್ಲಿರುವಂಥ ಕ್ವಾಲಿಟಿ, ಅದು ಕಟ್ ಮಾಡುವಾಗ ಯೂಸ್ ಮಾಡುವಾಗ ನಿಮ್ಗಂತ ಸಿಗುವಂಥ ಸ್ಯಾಟಿಸ್ಫ್ಯಾಕ್ಷನ್ ಬೇರೆ ಕಂಪ್ನಿಯಲ್ಲಿ ಸಿಗಲ್ಲ, ಬೇರೆ ಕಂಪ್ನಿ ಪ್ರಾಡಕ್ಟ್ಸ್ ಸಿಗಲ್ಲ. ಖಂಡಿತ ಯೂಸ್ ಮಾಡಿ, ಒಳ್ಳೆ ಪ್ರಾಡಕ್ಟ್ಸ್.
ಓಕೆ, ಇನ್ನು ಇನ್ನೊಂದು ಕಡೆ ಪ್ರಶ್ನೆ, ಇದನ್ನ ನಿಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದವರು ಅಂತವರು ಅಭಿಪ್ರಾಯಗಳನ್ನ ಏನ್ ತಿಳಿಸಿದ್ದಾರೆ, ಅದ್ರ ಬಗ್ಗೆ?
ಖಂಡಿತ ಎಲ್ಲರಿಗೂ ಖುಷಿ ಇದೆ. ನಮ್ಮ H D H M R ಎಲ್ಲರೂ ಕೇಳ್ಕ ತಗೊಳ್ತಾರೆ, ಆಕ್ಷನ್ ಟೆಸ ಪ್ರಾಡಕ್ಟ್ ಕೇಳ್ಕ ತಗೊಳ್ತಾರೆ. ಒಂದ್ಸಲ ಯೂಸ್ ಮಾಡಿದ್ರೆ ಖಂಡಿತ ಆರ್ಕಿಟೆಕ್ಟ್ಸ್ ಆಗಲಿ, ಸಪೋಸ್ ಸ್ಟಾರ್ಟಿಂಗ್ ಯೂಸ್ ಮಾಡುವಾಗ ಸ್ವಲ್ಪ ಹಿಂದೆ ಮುಂದೆ, ಒಂದ್ಸಲ ಯೂಸ್ ಮಾಡಿದ ನಂತರ ಕಂಟಿನ್ಯೂಸ್ ಅದನ್ನೇ ಅವ್ರು ಕಂಟಿನ್ಯೂಸ್ ರಿಲೇಷನ್ ಬಿಟ್ಕೊಂಡು ಅದನ್ನ H D H M R ಬೇಕಂದ್ರೆ H D H M R Acction TESA product ಅಂದ್ರೆ ಆಕ್ಷನ್ ಟೆಸ ಪ್ರಾಡಕ್ಟ್ನ ಯೂಸ್ ಮಾಡ್ತಾರೆ.
Thank you.
Thank you sir.
आपका हुनर है सबसे महान, आपका हुनर है सबसे महान, TESA Salam.
T V twelve Kannada, ಇದು ಕನ್ನಡಿಗರ ಧ್ವನಿ.